ಮಾಡ್ತಾರೆ ಕೂಡ.
ಬಟ್ ಇದು ಒಂದು ರೀತಿಯ ಸೈಕಲ್ ಅಲ್ವಾ ವಿಜಯರಾಜೇಶ್ವರ್? ಈಗ ನೋಡಿ, ನಿಮಗೆ ಕಳೆದ 4-5 ವರ್ಷಗಳಿಂದ ನಾವು ನೋಡ್ತಾ ಇದ್ವಿ, ಪೋಸ್ಟ್ ಕರೋನಾ ಸಂದರ್ಭದಲ್ಲಿ ಸರ್ಕಾರಗಳು ಏನು ಹೇಳ್ತಾ ಇವೆ, ಇಲ್ಲ ಕೆಳ ಮಧ್ಯಮ ವರ್ಗಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಅನ್ನುವ ಕಾರಣಕ್ಕೋಸ್ಕರ ಗ್ಯಾರಂಟಿ ಯೋಜನೆಗಳಂತ. ಗ್ಯಾರಂಟಿ ಯೋಜನೆಗಳ ನೇರವಾಗಿರ್ತಕ್ಕಂಥ ಇಫೆಕ್ಟ್ ಏನು ಅಂತ ನೋಡಿದಾಗ ನಿಮಗೆ ಬೆಲೆ ಏರಿಕೆ ಬಂತು. ಬೆಲೆ ಏರಿಕೆಯ ನಂತರ ಈಗ ಸರ್ಕಾರ ಹೇಳ್ತಾ ಇದೆ, ಬೆಲೆ ಏರಿಕೆ ನಾವು ಅಂದರೆ ಅದನ್ನು ನಾವು ತಡೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆ ಕಾರಣದಿಂದ ನಾವು ಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ನಿಮಗೆ ರಿಬೇಟನ್ನು ಕೊಡ್ತೀವಿ, ನೀವು ಹೋಗಿ ಆ ಬೆಲೆ ಏರಿದ ಬೆಲೆಯಲ್ಲೇ ಖರ್ಚು ಮಾಡಿ. ಬಟ್ ಅಂದರೆ this is a cycle,
ಅಲ್ಲ ನೋಡಿ, ಅದೇ ಸಮಸ್ಯೆ ಇರೋದು ನಮ್ಮ ದೇಶದಲ್ಲಿ. ಯಾಕಂದ್ರೆ ಪ್ರತಿ ಬಾರಿ ಬಜೆಟ್ ಬಂದಾಗಲೂ ನಾನು ಅದೇ ಮಾತು ಹೇಳೋದು, ಯಾವುದೇ ಸರ್ಕಾರಗಳಾಗಲಿ ದುಡ್ಡನ್ನು ಪ್ರಿಂಟ್ ಮಾಡಿ ಹಂಚಲ್ಲ, ಖರ್ಚು ಮಾಡೋಕ್ಕಾಗೋದಿಲ್ಲ. ಯಾಕೆಂತಂದರೆ ನಮ್ಮ ತಪ್ಪು ಗ್ರಹಿಕೆ ಏನಪ್ಪ ಅಂತಂದರೆ, ಬಜೆಟ್ ಅಂದರೆ ಸರ್ಕಾರದ ಹತ್ರ ಹಣ ಇದೆ, ನಮಗೆ ಫ್ರೀಯಾಗಿ ಕೊಟ್ಟುಬಿಡ್ತಾರೆ ಅನ್ನೋದು 99% ಜನದ ಗ್ರಹಿಕೆ. ಆದರೆ ಆಮೇಲೆ ಬಹಳ ಜನದ ಇನ್ನೊಂದು ದೊಡ್ಡ ತಪ್ಪು ಗ್ರಹಿಕೆ ಅಂದರೆ ನಾನು ಟ್ಯಾಕ್ಸ್ ಕಟ್ಟಲ್ಲ ಅಂತ. ಈಗ ಉದಾಹರಣೆಗೆ 12 ಲಕ್ಷದ ಒಳಗಡೆ ಇರೋಂಥವ್ರು ನಾನು ಟ್ಯಾಕ್ಸ್ ಕಟ್ಟಲ್ಲ, ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ಲ ಅಷ್ಟೇ. ಆದರೆ ನೀವು ಕಡ್ಡಿಪಟ್ಟಣದಿಂದ ಬೇರೆ ಏನೇ ತೆಗೆದುಕೊಂಡ್ರು ಕೂಡ GSTನ ಕಟ್ತೀರಾ.
indirect tax.
ಅದು that is the ದೊಡ್ಡ ಇದು, ಅದು ಸೋರ್ಸ್ ಆಫ್ ಇನ್ಕಮ್. ಆ್ಯಕ್ಚುಲಿ ನಮಗೆ ಈ ಹಿಂದೆ ಇದ್ದಂತಹ ಸೇಲ್ಸ್ ಟ್ಯಾಕ್ಸ್ ಇರ್ಬೋದು, ವ್ಯಾಟಲ್ಲಿ ಇರ್ಬೋದು, ಸರ್ಕಾರಕ್ಕೆ ಯಾವ ಮಟ್ಟದಲ್ಲಿ ತೆರಿಗೆ ಸೇರಬೇಕು ಅದು ಸೇರ್ತಾ ಇದ್ದಿಲ್ಲ. ಹಾಗಾಗಿ ಅದು ನಾವು ಆದಾಯ ತೆರಿಗೆ ಇಲಾಖೆ ಮೇಲೆ ಬಹಳಷ್ಟು ಡಿಪೆಂಡ್ ಆಗ್ತಾ ಇದ್ವಿ. ಈಗ ಈ ಒಂದು GST ಬಂದಿರೋದು ಒಂದು, ಮತ್ತು ಬಹಳಷ್ಟು ಈ ಏನು IT ಇದನ್ನು ಏನೋ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಸಿಸ್ಟಮ್ಸ್, ಕಂಪ್ಯೂಟರ್ನ ಯೂಸ್ ಮಾಡ್ತಾ ಇರೋದಕ್ಕೆ, ಮಾಹಿತಿಗಳು ಸರ್ಕಾರದ ಬಳಿ ಇರೋದಕ್ಕೆ ನಾವು ತೆರಿಗೆ ಸೋರಿಕೆಗಳು ಕಷ್ಟ ಆಗ್ತಾ ಇದೆ.
You are excusing political class.
ಆಮೇಲೆ
ನಾನು ಹೇಳಲಿಕ್ಕೆ ಹೊರಟಿದ್ದ ಉದ್ದೇಶ ಏನಿತ್ತು ಅಂತಂದರೆ, ನಿಮಗೆ ಆಡಳಿತವನ್ನು 75 ವರ್ಷಗಳಲ್ಲೂ ಕೂಡ ಸರಿಯಾಗಿ ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಿಮ್ಮ ಬಳಿ ಬೇರೆ ಪೊಲಿಟಿಕಲ್ ಟೂಲ್ಸ್ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಪೊಲಿಟಿಕಲ್ ಪಾರ್ಟೀಸ್ಗಳು ಗ್ಯಾರಂಟಿಗಳನ್ನು ಕೊಟ್ಟರು.
ಹೌದು,
ನಿಮಗೆ 7 to 8% inflation is understandable.
Correct,
ಆ 7 to 8%ಗಿಂತ ಕೆಳಗಡೆ ಇನ್ಫ್ಲೇಷನ್ ಬಂದರೆ ನಿಮ್ಮ ಆರ್ಥಿಕತೆಯಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅರ್ಥ ಅಲ್ವಾ?
ಹೌದು,
ಅಭಿವೃದ್ಧಿ ದರ, inflation has to go hand in hand. But ನಿಮ್ಗೆ inflation is going 17%, 18%, 20% somewhere. ಆ ಕಾರಣದಿಂದ ಸೈಕಲ್ ತಿರುಗ್ತಾ ಇಲ್ಲೋ ಅನ್ನುವ ಕಾರಣಕ್ಕೋಸ್ಕರ ಇವತ್ತು ನೀವು ವಾಪಸ್ ಮಧ್ಯಮ ವರ್ಗದ ಬಳಿ ಎದಕ್ಕೆ ಬಂದಿದ್ದೀರಿ? ನಾವು ನಿಮ್ಗೆ ಟ್ಯಾಕ್ಸ್ ರಿಬೇಟ್ ಕೊಡ್ತೀವಿ, please come
ಮತ್ತೆ ನೀವು
ನೀವು ಖರ್ಚು ಮಾಡಿ.
and spend in the market.
ಹೌದು ಹೌದು. ಈಗ ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನಾನು ಅದೇ ಪಾಯಿಂಟ್ ಹೇಳಕ್ಕೆ ಬಂದಿದ್ದು. ಯಾವಾಗ ಜನಪ್ರಿಯ ಬಜೆಟ್ಗಳನ್ನು ಮಾಡ್ತಾ ಹೋಗ್ತಾರೆ ಅದು ಸಮಸ್ಯೆ ಆಗ್ತಾನೆ ಹೋಗುತ್ತೆ, ಜನಪರ ಆದಾಗ ಮಾತ್ರ.
ರೈಟ್, ಜನ ಪರ ಆಗಿರ್ಬೇಕು. ರೈಟ್
ಯಾಕೆಂತಂದರೆ ಈ ಇನ್ಫ್ರಾಸ್ಟ್ರಕ್ಚರ್ಗಳ ಡೆವಲಪ್ಮೆಂಟ್ಗೆ ಏನು ಎಕ್ಸ್ಪೆಂಡಿಚರ್ ಮಾಡ್ತಾ ಇದ್ದಾರೆ ಅದ್ರ ಮೂಲಕ ಉದ್ಯೋಗ ಸೃಷ್ಟಿಯಾಗುತ್ತೆ, ಅದ್ರ ಮೂಲಕ ಹಣದ ಹರಿವು ಬಂದಾಗ ಸರಿ ಹೋಗುತ್ತೆ. ಬಟ್ ಎಲ್ಲಿವರೆಗೂ ಬೇರೆ ಬೇರೆ ರೀತಿನಲ್ಲಿ ನಾವು ಫ್ರೀ ಬೀಸನ್ನು ಕೊಡ್ತಾ ಹೋಗ್ತೀವಿ, ಅದು ಮತ್ತೆ ಎಗೇನ್ ನಮ್ಮ ಹತ್ರನೇ ನಮಗೆ ಸಮಸ್ಯೆ ಆಗ್ತಾ ಹೋಗುತ್ತೆ.
ರೈಟ್, ಇದರೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ. ಧನ್ಯವಾದ ಇಬ್ಬರಿಗೂ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.